ಜೀವಿ ಶ್ರೀಮತಿ ಸೇಸಮ್ಮ ಬೇರೆ ಇದಕ್ಕೆ ಪದಿಮೂಜನ ದಿನ ಆರ್ನ ಶ್ರದ್ಧದ ದಿನ ಇನಿತಾತ ದಿನಕ್ಕೂ ನೆಕ್ಲು ಮಾತೆಲ್ಲ ಆರ್ನ ಮಿತ್ತು ಗೌರವ ಪ್ರೀತಿ ದೀದು ಇಷ್ಟದ ಕುಟುಂಬದವರು ಅಪ್ಪೇರ್ ಪಪ್ಪೇರು ಮಾತೆಲ್ಲ ಪ್ರೀತಿಪೂರ್ವಕವಾದ ಎಂತ ದಿನಕ್ಕೂ ನಾನು ಆಹ್ವಾನ ಮಾಡ್ತದಲ್ಲ ನಂತರ ಮಾತ ನಿಮ್ಮರಿಗೆ ಅಭಿನಂದಿಸೋದು. ಶ್ರೀಮತಿ ಸೇಸಮ್ಮ ಬಾರಿ ಪ್ರಾಯವಾದ ಸ್ವಲ್ಪ ಏಳು ವರ್ಷ ಆತ ಜೀವಿತಾವಧಿಯಲ್ಲಿ ನಮ್ಮ ಆರ್ನ ಬಾಳ್ವೆಯಲ್ಲಿ ಅನೇಕ ಕಷ್ಟ ಕಾರ್ಪಣ್ಯವನ್ನು ಎದುರಿಸದೆ ಜೋಕ್ಗಳಲ್ಲಿ ಎಲ್ಲೇ ಮಾಡ್ತದೆ ಮಲ್ಲ ಮಾಡ್ತದೆ ಅಕ್ಲಿಗೆ ವಿದ್ಯಾಬುದ್ಧಿ ಬಂದು ಅಕ್ಲೆ ಒಂಜಿ ಅಗಲ ಕಾರಣ ಉಂಟಾದ ತನ್ನ ಅರ್ಥದ ಕರ್ತವ್ಯವನ್ನು ಮಂತ್ರಂಚನ ಮಹಾನ್ ಚೇತನ ಇನಿ ಶಿವನ ಪಾತ್ರ ಸೇರಿದು ಪದಿಮೂಜಿನ ದಿನ ಆ ದುಃಖ ಕುಟುಂಬದ ಮಾತ್ರಗಳ ಆ ದೇವರು ಹೆಚ್ಚು ಶಕ್ತಿ ತರಳಿ ಅಂಚನೆ ಎಣಿತಾದ ದಿನಟ್ಟು ಶಕುನದ ಪಕ್ಕಿಗೆ ಆಹಾರ ನೀಡಿ ಎಣಿತ ಶ್ರದ್ಧಾಂಜಲಿ ಕಾರ್ಯಕ್ರಮವು ನಮ್ಮ ಅನೇಕ ಗಣ್ಯ ವ್ಯಕ್ತಿಗಳು ಮಾತಾ ಸಂಬಂಧಿಕರು ಕುಟುಂಬದವರು ಅಭ್ಯರ್ಥಿ ಮಾತ್ರ ಬೈದರು. ದಯವಂತದ ಮಾತೆಲ್ಲ ಈ ಪೊರ್ತುಡು ಶ್ರೀಮತಿ ಸೇಸಮ್ಮಗೆ ಶ್ರದ್ಧಾಂಜಲಿ ಗೌರವ ಅರ್ಪಣೆ ಬರ್ತಡು. ಅದಕ್ಕೋಸ್ಕರ ನಮ್ಮ ಸ್ನೇಹಿತರ ನೆಚ್ಚಿನ ಶ್ರೀ ಕೃಷ್ಣ ಶೆಟ್ಟಪ್ಪ ದಯಮಾತದೆ ಒಂದು ಎರಡು ಪಾತ್ರ ನುಡಿ ನಮನ ಪರಡು ಅಂಚನೆ ಚಂದ್ರಶೇಖರ್ ಉಚ್ಚಿಲ್ಲ ನಡು ಸುಭಾಷ ಒಂದು ಎರಡು ಪಾತ್ರ ಪರಡು ಪಡೆದು ಕೇಳೋದು.
ಸ್ಮರಣೆ ಮಾಡಿಕೊಂಡು ಕನೀರ್ ತೋಟದ ಸೇಸಮ್ಮ ಪನ್ಪುನಾರು ಮರಣಿ ಮುಪ್ಪತ್ತೊಂಜಿ ತಾರೀಕು ಶನಿವಾರ ತಾನಿ ದೇವರ ಪಾದ ಸೇರಿದೆ. ಒಂಜಿ ಮನುಷ್ಯ ಜನನ ಬೊಕ ಮರಣ ಆಯ್ತ ನಡುಟ ಜೀವನಡು ದಾದ ಮಲ್ತದೇರೆ ಎಂದು ಪನ್ಪುನೆ ಸಮಾಜಡು ಜತ್ತದ ಮೇಲೆ ಮಲ್ತನ ನರಮಾನ್ಯರು ಅವಾಗಲ ಜೀವನದ ಅವಧಿಡೆ ಸಮಾಜಕ್ಕೂ ಗೊತ್ತಾಗ ಸಮಾಜಕ್ಕೂ ಜತ್ತದ ಬೇಲೆ ಮಲ್ಪಂದೆ ಕುಟುಂಬ ಸಂಸಾರದ ಒಟ್ಟಿಗೆನೇ ಇತ್ತೊಂದು ತನ್ನ ಕುಟುಂಬ ಸಂಸಾರ ಸಮಾಜ ಈ ಬೇಲೆ ಮಲ್ಪನಗಲೇ ಕಡೆ ಪಕ್ಷ ಅದು ದೇವರ ಪಾದ ಸೇವನ ಸಂದರ್ಭಗಳು ಐಕ ಪುಣ್ಯ ಸ್ಮರಣೆ ಎಂದು ಬರ್ತಾರೆ. ಕನೀರು ತೋಟದ ಈ ಸೇಸಮ್ಮಾದ ಪನ್ಪುನಾರೆ ಮಲ್ಲ ಒಂಜಿ ಮನೆತನದ ವರ್ಕಾಡಿ ಗ್ರಾಮದ ಮುಡಿಮಾರದ ಪನ್ಪುನಂಚಿನ ಒಂಜಿ ಗ್ರಾಮಡು ಪುಟ್ಟುದು ಚನಿಯಪ್ಪ ಪೂಜಾರಿ ಬೊಕ್ಕ ಅಪ್ಪೆ ಅರ್ನಪ್ಪೆ ಎಲ್ಲಿಯಪ್ಪೆ ಪನ್ಪುನಾರ್ನ ಮಗಳಾದ ಈ ಮುಡಿಮಾರದ ಮುಡಿಮಾರದ ಪಂಡ ಮಲ್ಲ ಮನೆತನ ನಿಕ್ಲೆಗೆ ಗೊತ್ತಿಪ್ಪು. ಉದ್ಯಾವರದ ಒಂದು ಪುಣ್ಯಕ್ಷೇತ್ರ ಉಂಟು, ಮಾಡ ಕ್ಷೇತ್ರ. ಈ ಮುಡಿಮಾರ ಮನೆತನಗಳ ಮಾಡ ಕ್ಷೇತ್ರದಲ್ಲಿ ಮಲ್ಲ ಸಂಪರ್ಕ. ಈ ಮುಡಿಮಾರ ಮನೆತನ ಅಂದ ಪಂಡ ಕಾಂಜ ಮನೆತನ ಅಂದ ಪನ್ಪುಡ. ಕಾಂಜನ ಮನೆತನ, ಕಾಂಜ ಮನೆತನ ಸುವರ್ಣ ಕುಟುಂಬದಾರ. ಕಾಂಜ ಮನೆತನ ಅಂದ ಪಂಡ ಆಯ್ತಾ ಆದಿ ಮುಡಿಮಾರ. ಮುಡಿಮಾರದು ಅರೆನ ಕನೀರು ತೋಟವು ಮತ್ತೆ ಮಂಡಲ ಕೊರಿಯದು. ಯಾಕಂದ್ರೆ ರವಿಯನ್ನೇ ಪರಿಯತೋರು ಎಕಡೆಂಗೆಲ್ಲ ಮುಡಿಮಾರದ ರವಿಯನ್ನೇ ಬಣ್ಣಗ ನೆನಪು ಮಲ್ದೇರು. ಆ ಕಾಲೊಳಗೆ ಮುಡಿಮಾರದ ಈ ಪರಿಯತೋರು ಮಸ್ತ್ ಕಿಲೋಮೀಟರ್ ದೂರ. ಮುಡಿಮಾರ ಬಂಡ ಕೇರಳ, ಕೇರಳದ ಒಂದು ತುದಿ. ಆ ಸಂದರ್ಭಗಳು ಅಕಲ ದಿಬ್ಬನ ನಡತೊಂದು ಬೈದಿನಿಗೆ ಆ ಸಂದರ್ಭ ಮೂಲ ಉಮ್ಮನ ಪೂಜಾರಿ ಪನ್ಪುಣರೇನ ಮದ್ಮೆ ಆಯ್. ಎಕಡೆ ಹರೀಶನ್ನೇ ಪಲ್ಲೆಕನೆ ಆ ಕಾಲಡು ಐದು ಆನ ಜೋಕುಲು, ರಡ್ಡು ಪೊಣ್ಣು ಜೋಕುಲು, ಏಳು ಜೋಕುಲು. ಅದೇ ಏಳು ಜೋಕುಲು ಒಂಜಿ ಅಪ್ಪೆ ಪದ್ನೆರಡು ಪದ್ನೆರಡು ಜನ ಪುಳ್ಳಿಯಾಲು. ಒಂಜಿ ಮಲ್ಲ ಕುಟುಂಬ, ಒಂಜಿ ಎಡ್ಡೆ ಪತ್ತೊಂಜಿ ಜನ ಪುಳ್ಳಿನ ಚಲ್ಲಿ ತುಲೆ ಏತು ಮಲ್ಲ ಕುಟುಂಬ ತುಲೆ. ಐನೇ ಆನು ಜೋಕುಲು.
ರಡ್ಡು ಪೊನ್ನು ಜೋಕುಲು ಪದ್ನೊಂಬ ಪುಳ್ಳಿ ನಕಲು ಪತ್ತೊಂಜಿ ಚಲ್ಲಿ ನಕಲು ಮಲ್ಲ ಕುಟುಂಬ. ಸೊಪ್ಪತ್ತೇಳು ವರ್ಷದ ಒಂಜಿ ದೀರ್ಘ ಆಯುಷ್ಯ. ಅಂಚಿನ ಒಂಜಿ ಅಪ್ಪೆ ಈ ಪರಿಸರಡು ಆರು ಮದ್ನಾದ ಬತ್ತಿನಡ್ದು ಬುಕ್ಕ ಕೃಷಿ ಬೊಕ್ಕ ಗೋವು ಸಾಕಾಣಿಕೆ ನೆಟ್ಟು ತನ್ನ ಜೀವನನು ಜೀವನಡು ಆನು ಜೋಕುಲು ಪೊಣ್ಣು ಜೋಕುಲಿನ ಮಾತ ಆಕಾರದು ಕೃಷಿ ಬೇಲೆ ಮಂತೊಂದು ಕಷ್ಟಡು ಸಾಂಗದು ತಾನೊಂಜಿ ಸಾಮರ್ಥ್ಯದ ಒಂದು ಪೊಂಜುವಾದ ಈ ಕನೀರು ತೋಟದ ಈ ಪರಿಯ ತೋಟದ ಬಾರಿ ಪೊರ್ಲುಡು ಜೀವನ ಮಾಡ್ತಾರೆ. ಒಂಜಿ ಮನುಷ್ಯ ಕುಟುಂಬ ಇರ್ತದೆ ಸಮಾಜದ ದಾನ ಮಲ್ಪೊಲಿ ಇದು ತೋಜಾದ ಕೊರ್ನಾರು ಸೇಸಮ್ಮಕ್ಕ. ಆರು ಇನಿ ಮನುಷ್ಯ ಭೂಮಿದ ಒಂಜಿ ಬೇಲಿ ಒಂಜಿ ಅಗದಿಗೆ ಜಗಳ ಮಲ್ಪುನಂಚಿನ ಕಾಲ ಸಂದರ್ಭ ತನ್ನ ಕುಟುಂಬದ ದೈವ ದೇವರಿಗೆ ತನ್ನ ಪಾಲದ ಒಂಜಿ ಜಾಗೆಯನ್ನು ಕೊಡ್ತು ಕೊರ್ನಾರು. ಮಂಜೇಶ್ವರದ ಐವೇದ ಪರಿಟುಪ್ಪುನಂಚಿನ ಜಾಗೆನೆ ತನ್ನ ಕುಟುಂಬದ ಪ್ರೀತಿದ ಕಲ್ಲುಟ್ಟಿ ಪಂಜುರ್ಲಿನ ದೈವಸ್ಥಾನ ನಿರ್ಮಾಣಕ್ಕೆ ಬುಡಿದು ಕೊರ್ನಂಚಿನ ಒಂಜಿ ಅಪ್ಪೆ ಸೇಸಮ್ಮಕ್ಕ. ಮಲ್ಲ ಒಂಜಿ ಭೂಮಿನೇ ಐತ ಒಟ್ಟಿಗೆ ಅವು ಅತ್ತಂದೆ ಇಡೀ ಕುಟುಂಬ ನೆನಪು ಒಂಜಿ ವಿಚಾರ. ಅವು ಕುಟುಂಬದ ಜಾಗ ಕೊಡ್ತು ಕೊರಿಯರು. ಐದು ಬಗ್ಗೆ ಕೇವಲ ಕುಟುಂಬಕ್ಕೆ ಮಾತ್ರ ಜಾಗ ಕೊಡ್ತು ಕೊಡ್ತೀನಿ ನನ್ನ ನಡುಟೆ ಒಂದು ವಿಚಾರ ಬಂದ್ರೆ ಇಚ್ಛೆ ಪಡಕ. ಐನ ಆನ ಜೋಕುಲು ರಡ್ಡು ಪೊನ್ನು ಜೋಕುಲು ಇಪ್ಪುನ ಒಂದು ಅಪ್ಪೆ ಕುಟುಂಬದ ಜಾಗ ಕೊಡ್ತು ಕೊರಿಯರು, ಕುಟುಂಬಕ್ಕೆ ಮಾತ್ರ ಜಾಗ ಕೊಡ್ತು ಕೊಡ್ತೀನಿ ಅಂತ. ಮಂಜೇಶ್ವರದ ಬಿಲ್ಲವ ಸಂಘವು ಆರು ಎರಡು ಸಾವಿರದ ಹನ್ನೊಂದನೇ ಇಸವಿಡು ಒಂದು ಎನ್ ಎಸ್ ಎಸ್ ಜಾಗ ಕೊಡ್ತು ಕೊಡ್ತಾರೆ ಅವನ ಪಾಲಿಪಿನ ಆಸೆ ಬಂದುಲೆ ಅವನು ದೈವ ದೇವರಿಗೆ ಕೊರಿಯರಿ, ಸಮಾಜಕ್ಕೂ ಕೊರಿಯರಿ. ಐನ ಆನ ಜೋಕುಲು ಪೊಣ್ಣು ಜೋಕುಲು ಪುನಗ ಆರ ಆರ್ನ ಸ್ವಂತ ಒಂದು ನಿರ್ಧಾರ ಕೊರಡುಂದಾಂಡ ಏಕ ಆತ್ಮಸೀಮಂತಿಕದ ಪೊಂಜೋವು ಅರೆ ನಮ್ಮ ಚಿಂತನೆ ಮಲ್ಪಡಾಪು. ಅಂಚಾದ ಬಂದುಲೆ ಆರ್ನ ಕುಟುಂಬದ ಶ್ರದ್ಧಾಂಜಲಿ ಪನ್ವೇರಿ. ಅಂಡ ಯಾನ ಮಂಜೇಶ್ವರ ಬಿಲ್ಲವ ಸಂಘದ ಪರವಾಗಿ ಇಲ್ಲ ಇಡೀ ಬಿಲ್ಲವ ಸಂಘದ ಮಂಜೇಶ್ವರದ ಭಾಗವತಿ ಅನಾರಿಗೆ ಪ್ರೀತಿ ಶ್ರದ್ಧಾಂಜಲಿ ಪರಂದುಳ್ಳೆ ಬಂದುಳೆ. ಒಂಜಿ ಮನುಷ್ಯ ಹುಟ್ಟುವಾಗ ಉಸಿರು, ಹೋಗುವಾಗ ಹೆಸರು. ಬಂದುಲೆ ಮಂಜೇಶ್ವರದ ಬಿಲ್ಲವ ಸಂಘಡು ಆರ್ನ ಶಾಶ್ವತವಾದ ಪುದರ್ನ ಒರಿಪುನಂಚಿನ ಕೆಲಸನೇ ಮಲ್ಪುವಾದ ಯಾನ ಈ ಸಂದರ್ಭ ಪಂದುಳ್ಳೆ. ಅವು ಇಡೀ ಒಂಜಿ ಪರಿಸರದ ಆರ್ನ ಮರಣೆ ಆರ ದೇವರ ಪಾದ ಸೇರ್ನಾನಿ ನಮಕ್ ತುಯರಾಪುಡು.
ಏತ್ ಜನಸಾಗರ ಏತೇತ್ ಮಲ್ಲ ಗಣ್ಯರು ಬಿನ್ನೆರು ಪ್ರೀತಿ ದೀದು ಬತ್ತೇರಿ. ಆರ್ನ ಮಾತ ಜೋಕುನ ಇಂಕ ದಾದ ಮಲ್ಪೆರ್ದು ಗೊತ್ತುಜ್ಜಿ. ಒಂಜಿ ಮಗೆ ಗೋಪಾಲನ್ನೇನು ಪನ್ಪುನಾರು ಇನಿ ಪತ್ತೈವ ಅಜಿಪ ಜನಕ್ಕೆ ಉದ್ಯೋಗ ಕೊರ್ಪುನಂಚ ಒಂಜಿ ಕೆಲಸವನ್ನು ನಿರ್ಮಾಣ ಮಲ್ತದೇರು. ಆರ್ನ ಎಲ್ಲಿಯ ಮಗೆ ಶೇಖರಣ್ಣೆ ಈ ಪರಿಸರಡು ರಾಜಕೀಯವಾದ, ಧಾರ್ಮಿಕವಾದ, ಸಾಮಾಜಿಕವಾದ ತನ್ನ ಜೀವನ ತೊಡಗಿಸ ಬಂದೇರು. ಅಗಲ ಮಾತ ಜೋಕುಲ ಒಂಜಿ ಸದ್ಗುಣ ತಗಲ ಆರ್ನ ಪುಳ್ಳಿಯಾಲು ಪ್ರೀತಿ ಸಾಧಾರಣ ಆರ್ನ ಮಗನ ಜೋಕುಲ ಮಾತ ಪರಿಚಯ ಇತ್ತನೆಯ. ಅಂಚಾದ ಈ ಒಂಜಿ ಆರು ಮಲ್ತೊಂದು ಬೈದನಂಚಿನ ಸಾಧನ ದಾದ ಉಂಡ, ಆರು ಮಲ್ತನ ಭೂಮಿದಾನ ದಾದ ಉಂಡ, ಜೊತೆ ಪುಣ್ಯಫಲ ಆರ್ನ ಜೋಕುಲಿಗೆ ತಿಕ್ಕೊಡು. ಅರೆಗೆ ಶಾಶ್ವತವಾದ ಶ್ರೀಮನ್ನಾರಾಯಣ ದೇವರನ್ನ ವೈಕುಂಠ ಪ್ರಾಪ್ತಿ ಆವುಡು ಒಂದು ಪಣೊಂದು ಪ್ರಾರ್ಥನೆ ಮಲ್ತೊಂದು ಈ ಒಂಜಿ ಸಂದರ್ಭಡು ಆರ್ನ ಆ ಒಂಜಿ ಸೊನ್ಪತ್ತ ಏಳು ವರ್ಷದ ಬದುಕಿದ ಒಂಜಿ ಪುಣ್ಯ ಫಲ ದಾದ ಉಂಡ ಆರು ಮಲ್ತನವು ಅವು ಶಾಶ್ವತವಾದ ಆರ್ನ ಕುಟುಂಬಕ್ಕೂ ತಿಕ್ಕಡೆ. ನನೊಂಜಿ ಆರು ಪನಿಯರ ಇಚ್ಛೆ ಪಡೆಪೆ ಆರೆ ಕುಟುಂಬಕ್ಕೂ ಜಾಗೆನ ಕೊಡ್ತು ಕೊರಿಯರಿ. ಆರ್ನ ಎಲ್ಲಿಯ ಮಗೆ ಇನಿ ಕುಟುಂಬದ ಮಲ್ಲ ಜೀರ್ಣೋದ್ಧಾರ ಆವೊಂದುಂಡು, ಇಡೀ ದೈವ ದೇವರನ್ನ ಮಾಂತ ಪೊಸತ್ತ ಆವೊಂದುಂಡು. ಈ ಸಂದರ್ಭಡು ಆರು ಭೂಮಿ ಕೊರ್ನ ಬುಡ್ದು ಕೊರ್ನ ಪುಣ್ಯದ ಫಲಟು ಆರ್ನ ಮಗೆ ಐತ ಇಡೀ ನೇತೃತ್ವ ವಹಿಸಿದೆ, ಐತ ಟ್ರಸ್ಟ್ದ ನೇತೃತ್ವವನ್ನು ವಹಿಸಿದೆ, ಮಾತ ಕುಟುಂಬವನ್ನು ಒಟ್ಟು ಮಲ್ತದೆ, ಐತ ಕೆಲಸವನ್ನು ಮಲ್ಪ ಒಂದು ಉಪ್ಪೇರಿ. ಇಂದು ಅರೆ ಒಂಜಿ ಮಲ್ಲ ಸಂದು ನಂಚಿನ ಒಂಜಿ ಒಂಜಿ ಶ್ರದ್ಧಾಂಜಲಿ ಪನೊಂದು ಸೇರಿದ ನಂಚಿನ ಮಾತೆಲ್ಲ ಆರ್ನ ಆರ ಮಲ್ತನ ಪುಣ್ಯ ಫಲದ ಆದವಂಡ ಅವಾಗ ಇಡೀ ಕುಟುಂಬದ ತಿಕ್ಕಡೆ ನನ್ನ ಮಾಂತೆಲ್ಲ ಮಾತ ಶ್ರದ್ಧಾಂಜಲಿ ಆಗಿಲ್ಲ ಬುಕ್ಕ ಪಾತ್ರನಾಗ ನಲ್ಲ ಒಳ್ಳೆರಿ. ಐದು ಬೊಕ್ಕ ಮೌನ ಪ್ರಾರ್ಥನೆ ಮಂತೊಂದು ಶ್ರೀಮನ್ನಾರಾಯಣ ದೇವರನ್ನ ಸ್ಮರಣೆ ಮಲ್ತೊಂದು ಯಾನರೆಗೆ ಎಂಕಲ ಬಿಲ್ಲವ ಸಂಘದ ಪರವಾದ ನಿಕ್ಲ ಸೇರ್ದಂಗ್ಲ ಪರವಾದ ಮಾತನ್ನ ಪರವಾದಲ ಶಾಶ್ವತವಾಯಿನಂಚಿನ ಸದ್ಗತಿ ಅರೆಗೆ ತಿಕ್ಕಡಿ. ಅರೆಗೆ ಶ್ರೀಮನ್ನಾರಾಯಣ ದೇವರನ್ನ ಶಾಶ್ವತವಾಯಿನ ವೈಕುಂಠ ಪ್ರಾಪ್ತಿಯ ಒಡೆದ ಪಣೊಂದು ಇನಿ ಇದಕ್ಕೆ ತುಂಬ ಮಲ್ತನ ಕರ್ಮ ಭಾಗದಾದ ಉಂಡ, ಇನಿ ಆಪುನಂಚಿನ ಮಲ್ತನ ಕರ್ಮ ಭಾಗದಾದ ಉಂಡ ಒರ್ಮ ಮಾಗನದ ದೇವರು ಸೋಮನಾಥೇಶ್ವರ ದೇವರನ್ನ ಸಾನ್ನಿಧ್ಯಡು ಪಿಂಡ ಪ್ರದಾನ ಮಲ್ತೊಂದೇರಿ. ಅವು ಮಾಂತ ಅರೆ ಸದ್ಗತಿ ಆದ ಸಂತುಷ್ಟ ಆದ ಸದಾಕಾಲ ಆರ್ನ ಕುಟುಂಬಗುಲ ಆರ್ನ ಬಂಧು ಮಿತ್ರರಿಗೆಲ್ಲ ನಮಗ ಮಾತರಿಲ್ಲ ಆರ್ನ ಆಶೀರ್ವಾದ ಪಡೆದು ಪಣೊಂದು ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಲ್ತೊಂದು.
ಶ್ರೀ ಕೃಷ್ಣ ಚಂದ್ರಪ್ಪ ಮೇರೆಗೆ ಅಭಿನಂದಿಸುವುದು ರಡ್ಡು ಪಾತ್ರ ಚಂದ್ರಶೇಖರ್ ಉಚ್ಚಿಲ್ ಒಂಜಿ ರಡ್ಡು ನುಡಿ.
ಶ್ರೀಮತಿ ಸೇಸಮ್ಮ ಬೆರ್ನ ಈ ಉತ್ತರ ಕ್ರಿಯೆ ಈ ಕಾರ್ಯಕ್ರಮದ ಒಟ್ಟಿಗೆ ಶ್ರದ್ಧಾಂಜಲಿ ಸಭೆಗೆ ಬೈದನಂಚಿನ ಮಾತ ಆತ್ಮೀಯ ಬಂಧುಗಳಿಗೆ ವಂದನೆ ಸಲ್ಲಿಸ ಒಂದು ಕೃಷ್ಣ ಕುಂಜತ್ತೂರು ಆರ್ನ ಇತಿಹಾಸದ ಕುಟುಂಬದ ಆರ್ನ ಒಂಜಿ ಹೃದಯ ಶ್ರೀಮಂತಿಕೆದ ಬಗೆಟ್ ಒಂಜಿ ವಿಸ್ತೃತವಾದ ನಂಗೆ ಮಾತ ಪಂಡೇರು. ಹೆಚ್ಚಿಗೆ ಯಾನ್ ಪಾತ್ರ ಪೋಪುಜಿ, ದಾಯೆಂಡ ಒಂಜರೆ ಗಂಟೆ ಮುಟ್ಟ ಆ ಒಂದು ಬರ್ತದೆ. ಇನಿ ಸೇಸಮ್ಮಕ್ಕ ಇನಿ ನಮನ್ ಬುಡ್ದು ದೇವರನ್ನ ಪಾದನ ಸೇರ್ದೇರು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆ ಹುಟ್ಟು ಸಾವುದ ಬಗೆಟ್ ಒಂಜಿ ಭೂಮಿಗೆ ಜನ್ಮಾಯನ ವ್ಯಕ್ತಿ ದಾದ ಒಂಜಿ ಸಾರ್ಥಕದ ಸೇವೆನೆ ಮಲ್ತೆರ ಅವು ಇನಿ ಅಂತಿಮ ಕಾಲಡು ನೆನಪು ಮಲ್ಪನಂಚಿನ ಸಂಗತಿಗಳು. ಅಂಚಾದ ಶ್ರೀಮತಿ ಸೇಸಮ್ಮಕ್ಕ ಸೊನ್ಪತ್ತ ಏಳನೇ ವರ್ಷದ ದೇವರನ ಪಾದ ಸೇರ್ದೇರು. ಸುದೀರ್ಘವಾಯಿನ ಚಿಂತನೆ ದೀವೊಂದು ಒಂಜಿ ಬಡ ಕುಟುಂಬದ ಪುಟ್ಟುದು ನಮ್ಮ ಜನ್ಮ ತಾಳಿ ಬೊಕ್ಕ ನಮ್ಮ ಸಮಾಜದ ದಾದ ನಮ್ಮ ಸೇವೆ ಮಲ್ಪಡು ಪನ್ಪಿನೇನು ಇನಿ ಆರು ಮಲ್ಪದ ತೋಜಂದಿರ್ತಾದ್ರ ಇನಿ ಎತ್ತಿ ಜನ ಆರ್ನ ಅಭಿಮಾನ ಅಭಿಮಾನಿಲು ಬಂಧುಲು ಇನಿ ಬತ್ತು ಸೇರ್ದೇರು. ನಮ್ಮ ಮಸ್ತ್ ಉತ್ತರ ಕ್ರಿಯೆದ ಶ್ರದ್ಧಾಂಜಲಿ ಕಾರ್ಯಕ್ರಮಗಳು ಹೋದಿತ್ತಲ್ಲ ಈತ ಸಂಖ್ಯೆ ಇನಿ ಈ ಒಂಜಿ ಕಾರ್ಯಕ್ರಮಗಳು ಸೇರ್ದನೇ ತುನಗ ನಂಗೆ ಗೊತ್ತಾಗ್ಬಿಡುತ್ತೆ. ದಯವಿಟ್ಟು ಆರು ಮಲ್ತನಂಚಿನ ಕೊಡುಗೆದಾದೊಂಡು ಆರ್ನ ಜೋಕುಲು ಮಲ್ತನಂಚಿನ ಕೊಡುಗೆದಾದೊಂದು ಪನ್ಪನೆಗೆ ಉಂದೇ ಒಂಜಿ ಪ್ರತಿಕ್ರಿಯೆ ಅಂತ ಪನಿಯರೆ ಎಂಕ್ ಯಾನ್ ಇಚ್ಛೆ ಪಡ್ಪೆ. ಇನಿ ಕೃಷ್ಣಣ್ಣೇರ್ ಪಂಡ್ಲೇಕನೆ ಒಂಜಿ ತರವಾಡದ ಒಂಜಿ ಪಾಲು ತಿಕ್ಕನಂಚಿನ ಜಾಗೆಡೆ ಖಾಲಿ ಎನ್ಮ ಸೆನ್ಸ್ ತಿಕ್ಕನಂಚಿನ ಜಾಗೆಡ್ಲ ಆ ಎಡ್ಡೆ ಮನಸ್ಸಿನ ಎಡ್ಡೆ ಕುಟುಂಬದ ನಾ ಕುಟುಂಬಗೂ ಕೊರಿಯರ್. ದಯಪಂಡ ಅಲ್ಪ ದೈವ ದೇವರನ್ನ ನಿತ್ಯ ನಿರಂತರವಾಯಿನ ಕರ್ಮ ಕರ್ಮ ಕಾರ್ಯಗಳು ನಿರಂತರವಾದ ಆಂಡ ಅವು ನಮ್ಮ ಮಾತ ಕುಟುಂಬದ ಶ್ರೇಯಸ್ಸನ್ನು ಪನ್ಪಿನ ಆ ಮನಸ್ಸಿತ್ತಿನ ಅರ್ಧ ಕೊರಿಯರಿಗೆ ಸಾಧ್ಯ ಆಂಡ್. ಇನಿ ಬಿಲ್ಲವ ಸಂಘ ಕೊರ್ತೇವೆ. ಅಂಚಾದ ಇನಿ ಆರು ಆರ್ನ ಜೋಕುಲು ಐನು ಆನು ಜೋಕುಲು ಎರಡು ಜೋಕುలను ಜನ್ಮ ಕೊಡ್ತೇವೆ. ಐದು ಸಮಾಜಮುಖಿಯ ಆರ್ನ ಮನಸ್ಸು ದಾದೊಂಡ ಅಂಚನೆ ಶೇಖರ್ ಕನ್ನೀರ್ ತೋಟ ಹಲವಾರು ವರ್ಷಗಳು ಭಾರತೀಯ ಜನತಾ ಪಾರ್ಟಿ ಗುರುತಿಸ ಒಂದು ಕೋಟೆಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಮಾಜಮುಖಿ ಚಿಂತನೆ ಐತೊಟ್ಟಿಗೆ ಸಾಮಾಜಿಕವಾದ ಸಾಂಸ್ಕೃತಿಕವಾದ ಧಾರ್ಮಿಕವಾದ ನಮ್ಮನ್ನು ತೊಡಗಿಸ ಒಂದು ಅಪಾರವಾಯಿನಂಚಿನ ಜನಕುಲೆಲ್ಲ ಪ್ರೀತಿಗೆ ಪಾತ್ರರಾಗಿರುತ್ತೆ ಬಂದ್ರೆ ಸಾಧ್ಯ ಇಂಕೆ ಇಚ್ಛೆ ಆಗುದು. ಐತೊಟ್ಟಿಗೆ ಆರ್ನ ಫಲೆ ಗೋಪಾಲ್ರು ಸಾವಿರದ ಒಂಬೈನೂರ ತೊಂಬತ್ತೆರಡು ಕೋಟೆಕಾರದ ಪ್ರಥಮ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರ ಬರ್ಪುನಂಚಿನ ಪ್ರಥಮ ಆ ಒಂಜಿ ಸೊನ್ಪತ್ನಾಲ್ಕನೇ ಸೇಡಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸಮಾಜಮುಖಿಯಾಯಿನ ಚಿಂತನೆ ತೊಡಗಿಸನಂಚಿನ ಒಂಜಿ ಅಪ್ಪೆ ಅಮ್ಮಗೆ ರಡ್ಡು ಜನ ಒಂಜಿ ಗ್ರಾಮ ಪಂಚಾಯತ್ ಸರ್ಕಾರದ ದಾದಾ ಒಂಜಿ ಅನುಷ್ಠಾನ ಒಂದು ವ್ಯವಸ್ಥೆಲುಂಡ ಐನ ಅಕ್ಷರಸ್ಥ ಪಾಲನೆ ಮಲ್ಪನಂಚಿನ ಅನುಷ್ಠಾನ ಮಲ್ಪನಂಚಿನ ಎಡ್ಡೆ ಮನಸ್ಸು ಜೀವನ ಅಂದ್ರೆ ಇನಿ ಗೋಪಾಲ ಬೊಕ್ಕ ಶೇಖ ಶೇಖರ್ ಗ್ರಾಮ ಪಂಚಾಯತ್ ಆ ಒನ್ನ ಒನ್ನ ಎನ್ನೆಲ್ಲ ಸುದೀರ್ಘವಾದ ಅಕ್ಲು ಒಟ್ಟೊಟ್ಟು ಮಾತ ಕೆಲಸ ಮಲ್ದೇರು. ಅಂಚಾದ ಆ ಒಂಜಿ ಇಲ್ಲಗೆ ಒಂಜಿ ಅತ್ಯುನ್ನತ ಸೋಮೇಶ್ವರ ಕೋಟೆಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ ಜನಸೇವೆ ಮಲ್ಪನಂಚಿನ ಒಂಜಿ ಸುಯೋಗ ತಿಕ್ಕೊಂಡಾಂಡ ಆರ್ನ ಅಪ್ಪೆ ಮಲ್ತನಂಚಿನ ಎಡ್ಡೆ ಕಾರ್ಯ ಇನಿ ಜನಕಲೆಗೆ ಮಾತ ಪ್ರೀತಿ ವಿಶ್ವಾಸಡೆ ಆ ಒಂಜಿ ಸೇವೆನೆ ಮಲ್ಪೆರೆ ಒಂಜಿ ಅಧಿಕಾರ ಕೊಡ್ತನಂಚಿನ ಸಂದರ್ಭ ನಮ್ಮ ಮಾತ ನೆನಪು ಮಲ್ತ. ಅಂಚಾದ್ರೆ ಒಂಜಿ ಯಾನು ಸೋಮೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ ಸಂದರ್ಭಡು ಭಾರತೀಯ ಮೇರ್ನೊಂಜಿ ಐದು ಸೆನ್ಸ್ ಜಾಗ ಇತ್ತಂಡು. ಅವು ಆರು ಟೆಂಪೋ ಡ್ರೈವರ್ ಆರ್ನ ಪುದರ್ ಎಂಕ ನೆನಪು ಬರಂದಿಜ್ಜಿ. ಆರು ಪಂಡೇರು ಯಾನ ಸೇಸಮ್ಮಕ್ಕ ಒಂಜಿ ಇಲ್ಲಿ ಟೋಕನ್ ಕೊರತೆ ಎಂಕ್ ಆರ್ನ ಸಮಯಕ್ಕೆ ಸರಿಯಾದ ಕಾಸು ಕೊರ್ರಕ್ಕೆ ಸಾಧ್ಯ ಆತಿಜ್ಜಿ. ಅಂಚ ಸೇಸಮ್ಮಕ್ಕ ಏತ್ ಡಿಮ್ಯಾಂಡ್ ಮಲ್ಪೆರ ನಿಂಗೆ ಗೊತ್ತಿಜ್ಜಿ. ಅಂಚಾದ ಈರುವರ ಪಾತ್ರ ಒಂದು ಪಂಡದು ಆರು ಪನ್ನಿಗೆ ಸೇಸಮ್ಮಕ್ಕಡ ಪಾತ್ರೆ ಶೇಖರ್ನ ಇಲ್ಲಡೆ ಯಾನು ಪೋನಗ ಪಂಡ್ಯಾನ ಈರೆಗೆ ಟೋಕನ್ ಕೊಡ್ತೇವೆ ಅಂಡ ಈರ್ನ ಅಪೇಕ್ಷೆ ಬಾರಿ ಜೋರು ಪೂಂತು ಪನ್ಪನ ಪಾತೆರನ ಆರು ಪಂಡೇರು. ಅಂಚಾದ ಈರ್ನ ದಾದ ಅಪೇಕ್ಷೆ ಅಂತ ಬಂದಕ್ಕೆ ಎನ್ನಗ ಆರು ಪಂಡೇರು. ಯಾನು ಆರು ಒಂಜಿ ಪಾಪದಾರ ಬತ್ತಿ ಎನ್ನ ಜಾಗೆಯನ್ನು ಕೇಂದೇರು ಆರು ಎಲ್ಲೆ ಅಮೌಂಟ್ ಕೊಡ್ತೇವೆ. ಅಣ್ಣ ಮಸ್ತ್ ವರ್ಷ ಆಂಡಿ ಆರು ಕಾಸು ಕೊಡ್ತಿದ್ರು. ಅಣ್ಣ ಮಗ ಎಂಕ್ ಆ ಹೆಚ್ಚುವರಿ ಕಾಸು ಗೊರ್ಚಿ ಆರಿಗೆ ಇತ್ತನೇ ಕೊರಿಯರ ಕಷ್ಟ ಆದ್ರೆ ಆರು ಯಾನ್ ಪಂತನ ಕಾಸನ್ನು ಕೊರ್ನ ಯಾವ ಒಂದು ಪನ್ಪನ ಒಂದು ಎಡ್ಡೆ ಪಾತ್ರ ಅಂತ ಬಂದಾಗ ಎಂಕಲ ಬಾರಿ ಖುಷಿ ಆಡಿ ನಮ್ಮ ಮಧ್ಯವರ್ತಿ ಆದಿ ಆರ್ನ ಇಲ್ಲಡೆಗೆ ಆರ್ನ ಎಂಕದಾದ ಪಂಪೆರ ಅಂತ ಪನ್ಪನ ಪೋಡಿಗೆ ಎತ್ತುಂಡು. ಆಂಡ ಯಾ ಕೃಷ್ಣಣ್ಣ ಪನ್ಲೆಕನೆ ಆರ್ನ ಹೃದಯ ಶ್ರೀಮಂತಿಗೆ ಅಪಾರವಾದಿತ್ತು ನೆಟ್ಟಾದ್ರ ಕಾಸುದ ಮಾನೆತು ಒಂದೇ ವ್ಯಕ್ತಿನ ಮಾನೆತು ಎಂಕ್ ಕೊರ್ನ ಯಾನ್ ಪಣ್ಣಿನಾತೆ ಕೊರ್ನ ಯಾವ ಪನ್ಪನ ಪಾತೆರ ಬಂದಾಗ ಎಂಕಲಗಲ ಬಾರಿ ಖುಷಿ ಆಡಿ ಆ ಪೊರ್ತುಡೆ ಆ ಪನ್ನ ಸಂದರ್ಭ ಬಾರಿ ರಿಜಿಸ್ಟ್ರೇಷನ್ ಮಲ್ತು ಕೊಡ್ತೇವೆ. ಅಂಚಿನ ಒಂಜಿ ಮನಸ್ಸದ ಎಡ್ಡೆ ಮನಸ್ಸದ ಒಂಜಿ ವಿಚಾರ ದಾರದ ಪುಂಜವು ಇನಿ ದೇವರನ ಪಾದನ ಸೇರ್ತೇವೆ. ಅಂಡ ಇನಿ ಆರು ಮಲ್ತನಂಚಿನ ಎಡ್ಡೆ ಕೆಲಸ ಅವ್ರನ್ನ ಜೋಕುಲು ಮಲ್ತನಂಚಿನ ಎಡ್ಡೆ ಕೆಲಸಕ್ಕೆ ಅವ್ರಿಗೆ ಎಡ್ಡೆ ಮರಣ ಅರೆಗೆ ಆತನು. ನಮ್ಮ ಮಾತಿರಲ್ಲ ಒಂಜತ್ತು ಒಂಜಿ ದಿನ ದೇವರನ್ನ ಮಾತ ಸೇರರು ಆ ಮಧ್ಯಡು ನಮ್ಮ ಎಡ್ಡೆ ಮಲ್ತನಂಚಿನ ಕೆಲಸ ಖಂಡಿತವಾದ ಆರಿಗೆ ಆ ದೇವರಿಗೆ ಸದ್ಗತಿಯನ್ನು ಕೊರಡು ಆರ್ನ ಬಂಧುಲೆಗೆ ಬೊಕ್ಕ ಆರ್ನ ಅಭಿಮಾನಿ ಬಂಧುಲೆಗೆ ಆ ದುಃಖವನ್ನು ಸಹಿಸುವಂಚಿನ ಶಕ್ತಿని ಆ ಪರಮಾತ್ಮೆ ಕೊರಡು ಈ ಸಂದರ್ಭಗಳು ಬಂದು ಆರ್ನ ಆತ್ಮಗೆ ಸದ್ಗತಿ ದೇವರು ಕರುಣಿಸಲು ಪ್ರಾಪ್ತಿ ಮಲ್ಪಡು ಪನ್ಪನ ಪಾತ್ರವನ್ನು ಈ ಸಂದರ್ಭಗಳು ಪಾತ್ರ ಯಾನು ಎಲ್ಲ ನೋಡು ನಮ್ಮ ಜೈ.
ವಂದಿಸೋದು ನನ್ನ ಮಾತಿಲ್ಲ ವಿದ್ಯಾಧರಣ ದೀಪ ಪ್ರಜ್ವಲನ ಮಾಡ್ತದೆ. ಅಪಿನ ವನಸುದ ಏರ್ಪಡಾದುಂಡು ಮಾತೆಲ್ಲ ವನಸು ಸ್ವೀಕಾರ ಮಾಡ್ಕೊಡು. ಮಾತೆಲ್ಲ ಸಾಲಾದ ಬರ್ತದೆ ಶ್ರದ್ಧಾಂಜಲಿ ಅರ್ಪಣೆ ಮಾಡ್ಕೊಂಡು ಬಂದು ನಿಕಟ ಕೇಳುವುದಿಲ್ಲ. ಒಂದು ನಿಮಿಷ ಮಾತೆಲ್ಲ ದೀಪ ಬರ್ತಾವೆ.